ಸೊ ಇನ್ನು ನೋಡಿ, ಯಾರ್ಯಾರ ಆರೋಗ್ಯ ಅನಾರೋಗ್ಯ ಅಂಥ ವಿಚಾರದ ಬಗ್ಗೆನೂ ಕೂಡ ರಾಜಕಾರಣಿಗಳು ಚರ್ಚೆ ಮಾಡ್ತಾರೆ. ನಿಜಕ್ಕೂ ಇದೊಂಥರ ಬೇಸರದ ಸಂಗತಿ. ಯಾಕಂದರೆ ಈ HD Kumaraswamy ಅವ್ರ ಜೊತೆಗಿನ ಈ ಜಿದ್ದು ವೈಮನಸ್ಸು ನಾಯಕರುಗಳಿಗೆ ಏನೇ ಇರ್ಬೋದು, ಆದರೆ ಅವ್ರ Heart Operation ಬಗ್ಗೆನೂ ಕೂಡ ಚರ್ಚೆ ಆಗ್ತಿರೋದಿದೆಯಲ್ಲ, Heart Operation ಬಗ್ಗೆನೇ ಅನುಮಾನ ಇದೆ ಅಂತ ಕೆಲವರಿಗೆ. ಕೈ ಶಾಸಕ Ramesh Bandi sidde gowda ವ್ಯಂಗ್ಯ ಮಾಡಿದ್ದಾರೆ. ಚುನಾವಣೆ ಬಂದರೆ ಸಾಕು HD Kumaraswamy ಆಸ್ಪತ್ರೆ ಸೇರ್ತಾರೆ. ಇನ್ನು ಮುಂದುವರೆದು ಹೇಳ್ತಾರೆ ಅವರು, ಮೂರೇ ದಿನದಲ್ಲಿ Heart Operation ಆಗುತ್ತೆ, ಎರಡೇ ದಿನದಲ್ಲಿ ಎದ್ದು ಬರ್ತಾರೆ, ಅದು ಹೆಂಗೆ ಸಾಧ್ಯ? ಅದು ನಾಲ್ಕನೇ ದಿನಕ್ಕೇನೆ ರಾಜ್ಯ ಸುತ್ತಾರೆ ಅಂತಂದರೆ ಹೇಗೆ ಸಾಧ್ಯ? ಹೀಗಾಗಿ H D K heart operation ಬಗ್ಗೆನೇ ಶಾಸಕರಿಗೆ ಅನುಮಾನ ಕಾಡ್ತಾ ಇದೆ. ಬರೀ ಇಷ್ಟು ಮಾತ್ರ ಹೇಳಿಲ್ಲ ಅವರು, ಇನ್ನೂ ಕೂಡ ಮುಂದುವರೆದು ಹೇಳ್ತಾರೆ. ಅವ್ರು ಹೇಳಿದ್ದೇನು ಅಂತಂದರೆ, ಇದೇ ಥರದ ಸಮಸ್ಯೆ ಚಲುವರಾಯಸ್ವಾಮಿಯವ್ರಿಗೂ ಇದೆ. ಪಾಪ ಚಲುವರಾಯಸ್ವಾಮಿಯವರು ಏನಾದರೂ ಆರ್ ಆಸ್ಪತ್ರೆ ಸೇರಿಬಿಟ್ರೆ ಒಂದೊಂದು ತಿಂಗಳು ಎದ್ದು ಬರಲ್ಲ, ಕುಮಾರಸ್ವಾಮಿ ಮಾತ್ರ ಹೆಂಗೆ ಎದ್ದು ಬರ್ತಾರೆ? ಈ ಒಂದು ಅಚ್ಚರಿ ಪಾಪ ಈ ಶಾಸಕರಿಗೆ ಕಾಡ್ ಕಾಡ್ತಾ ಇದೆ.
ಸುಮ್ಮನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ಸೇರ್ತಾರೆ. ಹಾಸ್ಪಿಟ್ಲಿಗೆ ಸೇರಿಸಿ ಮೂರು ದಿವಸ ಇರ್ತಾರೆ, ಒಂದು Heart Operation ಆಯ್ತದೆ, ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದು ಹೆಂಗೆ ಸಾಧ್ಯ ಅಂತ ನನಗೆ ಅರ್ಥ ಆಯ್ತಲ್ಲ ಕಣೆ. ಯಾರು ಹಾರ್ಟ್ ಪೇಷಂಟ್ಸು, ಈಗ ಚೆಲುವಣ್ಣ ಇಲ್ಲೇ ಕೂತಾನೆ, ಚೆಲುವಣ್ಣಂಗೆ ಇರ್ತಕ್ಕಂಥ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರಸ್ವಾಮಿ ಕುಮಾರಣ್ಣಂಗೆ ಇರ್ತಕ್ಕಂಥದ್ದು. ನಾ ಏನು ಇವ್ ಇವನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಒಂದು ತಿಂಗಳಾದರೂ ಈಚೆಗೆ ಬರೋಲ್ಲ. ಅದು ಹೆಂಗೆ ಎರಡು ದಿವಸಕ್ಕೆ ನಾವು Heart Operation ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ನನಗಂತೂ ಗೊತ್ತಾಯ್ತಲ್ಲ. ನನಗೆ ಏನಾರೋ ಒಂದು ವಸ್ತು ಕಾ ಇದಿದ್ದರೆ ಹೇಳ್ಕೊಡಿ ದಯವಿಟ್ಟು.
ಇನ್ನು ಅದು ಯಾವ ನನ್ನ ಮಗ ಬರ್ತಾನೆ ಬನ್ನಿ ಅಂಥೇಳಿ ಚೇರನ್ನು ನೇರವಾಗಿ ಟೇಬಲ್ ಮೇಲಿಟ್ಟು ಬರ್ರಪ್ಪ, ಅದು ಯಾರಿಗೆ ಆ ದಮ್ಮಿದೆ ಬಂದು ಕುತ್ಕೊಳ್ಳಿ ಅಂತ ಚಾಲೆಂಜ್ ಹಾಕಿದ್ರು ಅನಂತಕುಮಾರ್ ಹೆಗಡೆ. ಇದೆಲ್ಲ ಆದಮೇಲೂ ಕೂಡ ಅವರಿಗೆ ಟಿಕೆಟ್ ಸಿಗಲಿಲ್ಲ, ಪ್ರಶ್ನೆ ಬೇರೆ. ಈಗ ಅನಂತಕುಮಾರ್ ಹೆಗಡೆ ಯಾರಿಗೂ ಮುಖ ತೋರಿಸ್ತಾ ಇಲ್ಲ, ಯಾರ ಪರವಾಗಿಯೂ ಕೂಡ ಮಾತಾಡ್ತಾ ಇಲ್ಲ. ಇದೇ ಒಂದು ದೊಡ್ಡ ತಲೆನೋವಾಗಿರುವಂಥದ್ದು. ಎಲ್ಲೊಂದು ಕಡೆಗೆ ಇದೇ ಬಿ ಜೆ ಪಿಗೆ ಈಗ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ.